ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಾನು ಸುಂದರವಾಗಿರ್ತಕ್ಕಂಥ ಒಂದು ಸಂಪೂರ್ಣ ರಾಮಾಯಣ ಚಿತ್ರದ ಶ್ರೀರಾಮಚಂದ್ರ ಪತ್ನಿ ಸೀತಾದೇವಿಯ ಜೊತೆಗೆ ವನದಲ್ಲಿ ಆಡ್ತಕ್ಕಂಥ ಒಂದು ಅಮೋಘವಾದಂತಹ ಒಂದು ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ಥಾನ ಮಾಡ್ತಾರೆ. ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕರುಗಳೇ, ನೋಡೆ ಈ ವನದಂದವ ಸೀತಾ ಎಂಬತಕ್ಕಂಥ ಹಾಡು, ರಾಗ ಷಣ್ಮುಖ ಪ್ರಿಯ ರಾಗ, 56ನೇ ಮೇಳಕರ್ತ ರಾಗಾಂಗ ರಾಗ, ಸಂಪೂರ್ಣ ರಾಗ. ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಸಿ ಶಾರ್ಪ್ ಕಪ್ಪೊಂದು. ಈಗ ನೇರವಾಗಿ ಹಾಡನ್ನು ಪ್ರಾರಂಭಿಸೋಣ. ಆದಿತಾಳದಲ್ಲಿದೆ, ಸಿ ಶಾರ್ಪ್ ಕಪ್ಪೊಂದರಲ್ಲಿ ನುಡಿಸ್ತೀನಿ. ಹಾಡನ್ನು ಪ್ರಾರಂಭ ಮಾಡೋಣ. ನೋಡೆ ಈ ವನದಂದವ ಸೀತಾ, ನೋಡೆ ಈ ವನದಂದವ, ನೋಡೆ ಈ ವನದಂದವ ಸೀತಾ, ನೋಡೆ ಈ ವನದಂದವ, ನೋಡೆ ಈ ವನದಂದವ. ಪರಿಮಳವ ಬೀರುವ ತರ ತರಹದ ಕುಸುಮವ, ಪರಿಮಳವ ಬೀರುವ ತರ ತರಹದ ಕುಸುಮವ, ಮರುಗ ಮಲ್ಲಿಗೆ ಜಾಜಿ ತುಳಸಿ ಸೇವಂತಿಗೆ, ಮರುಗ ಮಲ್ಲಿಗೆ ಜಾಜಿ ತುಳಸಿ ಸೇವಂತಿಗೆ ಮನಕ್ಕೆ ಮುದವ ತರುವ, ಮನಕ್ಕೆ ಬಹಳ ಮುದವ ತರುವ, ಮನಕ್ಕೆ ಬಹಳ ಮುದವ ತರುವ, ತರತರದ ಪುಷ್ಪಗಳ ವಸತನವ ನೋಡೆ ಈ ವನದಂದವ ಸೀತಾ, ನೋಡೆ ಈ ವನದಂದವ, ನೋಡೆ ಈ ವನದಂದವ. ಪ್ರಿಯ ಕೋಕಿಲ ಮಾತುಗಳ, ಪ್ರಿಯ ಕೋಕಿಲ ಮಾತುಗಳ ಮೇಲೆ ಮೊರೆಯುತ್ತಿಯ ದುಂಬಿಗಳ, ಪ್ರಿಯ ಕೋಕಿಲ ಮಾತುಗಳ ಮೇಲೆ ಮೊರೆಯುತ್ತಿಯ ದುಂಬಿಗಳ, ದಾರಿ ತೋರಿತಿಯ ಜೇನುಗಳ, ಇಲ್ಲಿ ಮಿನುಗುವ ರಮಣಿ ಕಂಗಳ ಮನಕ್ಕೆ ಬಹಳ ಮುದವ ತರುವ, ಮನಕ್ಕೆ ಬಹಳ ಮುದವ ತರುವ, ತರತರದ ಪುಷ್ಪಗಳ ವಸತನವ ನೋಡೆ ಈ ವನದಂದವ ಸೀತಾ, ನೋಡೆ ಈ ವನದಂದವ, ನೋಡೆ ಈ ವನದಂದವ ಸೀತಾ, ನೋಡೆ ಈ ವನದಂದವ, ನೋಡೆ ಈ ವನದಂದವ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮನಮೋಹಕವಾದಂಥ ಹಾಡು. ನಾನು ಬೇರೆ ಒಂದು ನಾಟಕದ ಒಂದು ವಿಡಿಯೋನ ನೋಡಿ ಇದನ್ನು ಹಾಡಿದೆ. ತುಂಬ ಚೆನ್ನಾಗಿ ಬರೆದಿರೋರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬ ಸಂತೋಷ, ಅವರಿಗೆ ಧನ್ಯವಾದಗಳು. ತಮಗೆ ಅನುಕೂಲ ಅಂತ ಈ ಹಾಡನ್ನು ತಮ್ಮ ಮುಂದೆ ಗಾಯನ ಮತ್ತು ವಾದನವನ್ನು ಪ್ರಸಾರ ಮಾಡೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.